ಇವತ್ತು ನಮ್ಮ ಕರ್ನಾಟಕ ದಿಗಂಬರ ಜೈನ ಸಮಾಜದ ಒಂದು ಬಹಳ ಅತ್ಯಮೂಲ್ಯವಾದ ದಿನ, ಶುಭ ದಿನ. ಇವತ್ತು ಮಂಗಳವಾರ, ಅದು ಹೆಸರೇ ಹೇಳೋ ಹಾಗೆ ಮಂಗಳದಾಯ ದಾಯಕವಾದಂಥ ದಿನ. ಇವತ್ತು ನಮ್ಮ ದಿಗಂಬರ ಜೈನ ಸಮಾಜ ಏನಿದೆ, ಸಮಾಜದ ಒಂದು ಪುನಃ ಪುನರುತ್ಥಾನ ಆಗ್ತಾ ಇರುವಂಥ ಒಂದು ಸಂದರ್ಭ. ಇವತ್ತು ಇದು ತಾನೇ ಎಲೆಕ್ಷನ್ ಮುಗಿದು ಈ ಚುನಾವಣೆಯಲ್ಲಿ ನಾವೆಲ್ಲ, ನಾನು ಜಿತೇಂದ್ರ ಕುಮಾರ್ ಅಂತ, ನನ್ನ ಜೊತೆಯಲ್ಲಿ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು, ಆಮೇಲೆ ಈ ಒಂದು ಕಾರ್ಯಕಾರಿ ಸಮಿತಿ ಸದಸ್ಯರುಗಳು, ಪದಾಧಿಕಾರಿಗಳು ಎಲ್ಲರೂ ಚುನಾಯಿತರಾಗಿದ್ದೀವಿ. ಎಲ್ಲ ಒಂಥರ ಒಮ್ಮನಸ್ಸಿನಿಂದ ಸಮಾಜದ ಬೆಳವಣಿಗೆಗೆ. ಹಾಗೂ ತಮಗೆಲ್ಲ ಗೊತ್ತಿರ್ಬೋದು, ಶ್ರವಣಬೆಳಗೊಳದಲ್ಲಿ ಪೂಜ್ಯ ಸ್ವಾಮೀಜಿಯವರು ಹಿಂದೆ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿ ಅಂತ ಇದ್ದರು. ಅವರು ಈಗ ಎರಡು ವರ್ಷಗಳ ಹಿಂದೆ ಅವರು ಅವರು ಅಸ್ತಂಗತರಾದರು. ಅವರು ಸ್ವಲ್ಪ ಮನನೊಂದಿದ್ರು. ಅವರ ಆತ್ಮಶಾಂತಿಗೆ ಅಂತ ಅಂದ್ಬಿಟ್ಟು ನಾವೆಲ್ಲ ನಿಂತು, ಜೊತೆಗೆ ಗುರುಪೀಠಗಳಿಗೂ ಕೂಡ ಅವರು ಯಾವತ್ತೂ ಗುರುಪೀಠನ ನಾವು ಸಮಾಜ ಬಿಟ್ಟಿಲ್ಲ, ಸಮಾಜನ ಗುರುಪೀಠಗಳು ಬಿಟ್ಟಿಲ್ಲ. ಅದರಿಂದ ಗುರುಪೀಠದ ನೆನಪಿಗೋಸ್ಕರ, ಅದನ್ನು ಅವರ ಏಳಿಗೆಗೋಸ್ಕರ ಶಾಂತಿ, ಸೌಹಾರ್ದತೆ ಹಾಗೂ ಪ್ರೀತಿ ವಿಶ್ವಾಸ ನಿರಂತರವಾಗಿರಲಿ ಅಂತ ಸಮಾಜದ ಅಭ್ಯುದಯಕ್ಕಾಗಿ ನಾವೆಲ್ಲ ಕೈ ಜೋಡಿಸಿ ದುಡಿಯೋದಕ್ಕೆ ಅಂತ ಒಂದು ಸಂಕಲ್ಪ ಮಾಡಿದ್ದೀವಿ. ನನ್ನ ಜೊತೆಗೆ ಈ ಶೀತಲ ಶೀತಲ್ ಅವರಿದ್ದಾರೆ, ಜೊತೆಗೆ ಆಶಾ ಪ್ರಭು ಸೆಕ್ರೆಟರಿ ಆಗಿದ್ದಾರೆ, ನಮ್ಮ ರಾಜ್ಕೀರ್ತಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನನ್ನ ಜೊತೆಲಿ ಮಹಾವೀರ್ ಅಂತ ಅಂದ್ಬಿಟ್ಟು ಕೋಶಾಧಿಕಾರಿ ಇದ್ದಾರೆ, ಅವರು ಇಲ್ಲೇ ಇದ್ದಾರೆ. ಶೀ ಶೀತಲ್ ಶೀತಲ್ ಕುಮಾರ್ ಬಹಳ ದೊಡ್ಡ ಒಂದು ಇದನ್ನ ಜವಾಬ್ದಾರಿ ತಗೊಂಡು ಈ ಕೆಲಸ ಕೆಲಸ ಕಾರ್ಯಗಳಲ್ಲಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಕೂಡ ಬಹಳ ಕೆಲಸ ಮಾಡಿದ್ದಾರೆ.
ಮಾಳಾ ಹರ್ಷೇಂದ್ರ ಅವರು ಮಾಡಿದ್ದಾರೆ. ಹೀಗೆ ನಾನು ಒಂದೊಂದೇ ಹೆಸರು ಹೇಳಕ್ ಹೋಯ್ತು ಅಂತಂದ್ರೆ ನೂರಾರು ಜನ ಕೆಲಸ ಮಾಡಿದ್ದಾರೆ. ಎಲ್ಲರೂ ಒಮ್ಮನಸ್ಸಿನಿಂದ, ಬಹಳ ಪ್ರೀತಿಯಿಂದ, ಬಹಳ ವಿಶ್ವಾಸದಿಂದ ಕೆಲಸ ಮಾಡಿದ್ದಾರೆ. ಇದರಿಂದ ನಮ್ಮ ಸಮಾಜದ ಏಳಿಗೆ ಆಗುತ್ತೆ ಅಂತ ನಾನಂತೂ ಭಾವಿಸ್ತಾ, ಸಂಘದಲ್ಲಿ ಮುಂದಿನ ಯೋಜನೆಗಳು ಅಂತಂದ್ರೆ, ಒಂದು, ಈಗ ಮುಂದೆ ಯಾರಾದರೂ ಒಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ಸೊ ಮುಂದೆ ಬರುವಂಥವ್ರನ್ನ ನಾವು ತಯಾರಿ ಮಾಡಿ ಇನ್ನು ನಾಲ್ಕು ವರ್ಷ ಐದು ವರ್ಷದ ಅವಧಿಯಲ್ಲಿ ಅವ್ರನ್ನ ನಾವು ಈ ಒಂದು ಸ್ಥಾನಕ್ಕೆ, ಇದು ಒಂದು ಬಹಳ ದೊಡ್ಡ ಗೌರವ ಸ್ಥಾನ. ಈಗಾಗಲೇ ಇದು ರಾಷ್ಟ್ರಮಟ್ಟದಲ್ಲೂ ಕೂಡ ಕರ್ನಾಟಕ ಜೈನ ಅಸೋಸಿಯೇಷನ್ ಅನ್ನೋದು ಬಹಳ ಪ್ರಖ್ಯಾತವಾಗಿದೆ. ಆ ಪ್ರಖ್ಯಾತವಾದಂಥ ಈ ಒಂದು ಸಂಸ್ಥೆ ಏನಿದೆ ಇದನ್ನು ನಾವು ರಾಷ್ಟ್ರಮಟ್ಟದಲ್ಲೂ ಬೆಳೆಸ್ಕೊಂಡು ಹೋಗಬೇಕು ಅನ್ನೋದು ಒಂದು ಆಶಯ ಇದೆ. ಜೊತೆಗೆ ನಮಗೆ ಮೈಸೂರಿನಲ್ಲಿ ಒಂದು ನಿವೇಶನ ಇದೆ, ಬೆಳ್ಳೂರಿನಲ್ಲಿ ಒಂದು ನಿವೇಶನ ಇದೆ. ಅಲ್ಲೂ ಕೂಡ ವಿದ್ಯಾರ್ಥಿಗಳಿಗಾಗಿ ನಾವು ಹಾಸ್ಟೆಲ್ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಅವ್ರಿಗೆ ಸಹಕಾರ ಕೊಡಬೇಕು ಅನ್ನೋ ಒಂದು ಆಶಯ ಇದೆ. ಅದಲ್ಲದೆ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಾಗೂ ನಮ್ಮ ಪೀಠಗಳ ನಮ್ಮ ಗೌರವ, ಅವರು ನಮ್ಮ ಪೀಠಗಳ ಮೇಲೆ ನಮಗಿರುವಂಥ ಗೌರವ ಅದನ್ನೆಲ್ಲ ತೋರಿಸೋದಕ್ಕೆ ಸಮಸ್ತ ಜೈನ ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು. ಈ ಒಂದು ಕಟ್ಟಡ ತಾವೇನು ನೋಡ್ತಾ ಇದ್ದೀರಾ, ಈಗ ಹೊಸದಾಗಿ ನಮ್ಮ ಟಿ ಡಿ ಆರ್ ಪ್ರಕಾರ ಇನ್ನೂ ಒಂದೆರಡು ಅಂತಸ್ತು ಮಾಡೋಕ್ಕೆ ಅವಕಾಶ ಇದೆ. ಬಹಳ ಜನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಹೊರಗಡೆಯಿಂದ. ಈಗಾಗಲೇ ಸುಮಾರು ಇನ್ನೂರು ಜನ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ನಾವು ಇನ್ನೂ ಹೆಚ್ಚು ಅವಕಾಶ ಕಲ್ಪಿಸ್ಕೊಡ್ಬೇಕು, ಸ್ಥಳಾವಕಾಶ ಮಾಡಬೇಕು, ಅವ್ರಿಗೆ ವಿದ್ಯಾರ್ಥಿ ವೇತನಗಳು ಕೊಡಬೇಕು. ನಮ್ಮ ಸಮಾಜದ ಎಲ್ಲ ಮುಂದಿನ ಜನಾಂಗ ಮುಂದೆ ಬರಲಿ ಅಂತ ಹೆಣ್ಣುಮಕ್ಳುಗಳಿಗೂ ಒಂದು ವಾಸ್ತವ್ಯಕ್ಕೆ ಹಾಸ್ಟೆಲ್ ಮಾಡಬೇಕು ಅಂತ ಇದ್ದೀವಿ. ಇವೆಲ್ಲ ಭಾಳ ದೊಡ್ಡ ದೊಡ್ಡ ಯೋಜನೆಗಳನ್ನ ಹಾಕ್ಕೊಂಡು ಅವನ್ನೆಲ್ಲ ನಾವು ಕಾರ್ಯಗತ ಮಾಡ್ತೀವಿ. ಅದೊಂದು ಆಶ್ವಾಸನೆಯನ್ನು ನಮ್ಮ ಸಮಾಜದ ಬಾಂಧವರೆಲ್ಲರಿಗೂ ಕೊಡೋದಕ್ಕೆ ನಾನಂತೂ ಇಷ್ಟಪಡ್ತೇನೆ.
ಜೈ ಬಲೋ ಪದ್ಮಾವತಿ ಮಾತಾ ಕಿ ಜೈ. ಇಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನಾನು ಉಪಾಧ್ಯಕ್ಷ ಸ್ಥಾನಕ್ಕೆ ನಿಂತು ಜಯಶೀಲನಾಗಿದ್ದೇನೆ. ಇದು ಎಲ್ಲ ನಮ್ಮ ಜಿತೇಂದ್ರ ಕುಮಾರ್ ಟೀಮೊಳಗೆ ನಾವು ಬಂದಿರೋದು. ಅವರ ಈಗಾಗಲೇ ಅವರು ಹೇಳಿದ್ದಾರೆ, ಮುಂದೆ ನಾವು ಏನೇನು ಕಾರ್ಯಕ್ರಮವನ್ನು ಹಮ್ಮಿಕೊಬೇಕು ಅಂತ, ಜೈನ ಸಮಾಜಕ್ಕೆ ಅನುಕೂಲವಾಗುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮುಂದುವರಿಯುತ್ತೇವೆ ಅಂತ ತಿಳಿಸುತ್ತೇನೆ. ಇದು ಎಲ್ಲ ಪದಾಧಿಕಾರಿಗಳು, ನಮ್ಮ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ನನಗೆ ಸಹಕಾರ ನೀಡ್ತಾರೆ ಅಂತ ಭಾವಿಸಿ ಮುಂದೆ ಬರುವ ದಿನಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತೇನೆ ಅಂತ ತಮ್ಮಲ್ಲಿ ವಿನಂತಿಸ್ಕೊಂತ ಇದ್ದೀನಿ.
ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೊಂಬತ್ತನೇ ಚುನಾವಣೆ ಇದು ನಮ್ಮ ಕರ್ನಾಟಕ ಜೈನ ಅಸೋಸಿಯೇಷನ್ ಇಂದ ನಡೆಯೋದು. ನಮ್ಮಲ್ಲೇನು ವಿಭಾಗಗಳು ಅಂತ ಎರಡು ಅಂತ ಏನಿಲ್ಲ, ಸಮಾಜ ಇರೋದೇ ನಮ್ದು ಬಹಳ ಚಿಕ್ಕದು. ನಾವೆಲ್ಲ ನಾವೆಲ್ಲ ಸೇರಿ ಕೆಲಸ ಮಾಡ್ತಾ ಇದೀವಿ ಇಲ್ಲಿ. ಹೀಗಾಗಿ ನಮ್ಮ ಮಠಗಳ ಆದೇಶದಂತೆ ಈ ಬಾರಿ ಚುನಾವಣೆಗೆ ನಮ್ಮ ಹಿರಿಯರಾದಂತ ಮತ್ತೆ ಈ ಸಂಕೀರ್ಣವನ್ನು ಕಟ್ಟಿದಂತ ಜಿತೇಂದ್ರ ಕುಮಾರ್ ಅವರು ಕಂಟೆಸ್ಟ್ ಮಾಡಿದ್ದಾರೆ. ಅವರು ಆ, ಹಿರಿಯರಾಗಿ ಅವರ ಪ್ಯಾನಲ್ ಅಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಯುನಾನಿಮಸ್ ಆಗಿ ಸೆಲೆಕ್ಟ್ ಆಗ್ತಾ ಇದ್ದೀನಿ. ಮತ್ತೆ ಅವರೆಲ್ಲ ಪ್ಯಾನೆಲ್ ಅವರು ಕೂಡ ಗೆದ್ದು ಬಂದಿದ್ದಾರೆ. ಹೊರಗಡೆ ಪ್ಯಾನೆಲ್ ಅಲ್ಲಿ ನಿಂತಂತ ನೀರಜ ಅಂತ ಅವರು ಸಹ ಕಾರ್ಯದರ್ಶಿಯಾಗಿ ಬಂದಿದ್ದಾರೆ. ಆ, ಜಿತೇಂದ್ರ ಕುಮಾರ್ ಅವರು ಅಧ್ಯಕ್ಷರಾಗಿ, ನಾನು ಕಾರ್ಯದರ್ಶಿಯಾಗಿದ್ದೀನಿ. ಉಪಾಧ್ಯಕ್ಷರಾಗಿ ರಾಜ್ಕೀರ್ತಿ ಅವರು, ಮತ್ತೊಬ್ರು ಉಪಾಧ್ಯಕ್ಷರಾಗಿ ಶೀತಲ್ ಪಾಟೀಲ್ ಅಂತ ಬೆಳಗಾಂನವರಿದ್ದಾರೆ. ಮತ್ತೆ ಸಹ ಕಾರ್ಯದರ್ಶಿಗಳಾಗಿ ನೀರಜ, ಮತ್ತೆ ಇನ್ನೊಂದು ಸಹ ಕಾರ್ಯದರ್ಶಿಯಾಗಿ ಪ್ರಶಾಂತ್ ಅವರಿದ್ದಾರೆ. ಮತ್ತೆ ನಮ್ಮ ಕ- ಕೋಶಾಧ್ಯಕ್ಷರಾಗಿ ಮಹಾವೀರ್ ಅನ್ನೋರಿದ್ದಾರೆ. ಆ, ಸಹ ಕೋಶಾಧ್ಯಕ್ಷರಾಗಿ ಧರಣೇಂದ್ರಯ್ಯ ಎ ಸಿ ಅನ್ನೋದು ನಮ್ಮ ಎಂಟು ಜನದ ಆಫೀಸ್ ಬೇರರ್ಸ್ ಟೀಮ್ ಸೆಲೆಕ್ಟ್ ಆಗಿದೆ.